ರಾಷ್ಟ್ರೀಯ ಏಕತಾ ದಿನದ ಅಂಗವಾಗಿ ಬಳ್ಳಾರಿ ನಗರದಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಏಕತಾ ಓಟವನ್ನು ಆಯೋಜಿಸಲಾಗಿತ್ತು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾ ಶೋಭಾರಾಣಿ ಏಕತಾ ಓಟಕ್ಕೆ ಚಾಲನೆ ನೀಡಿದರು.
ಕಾಲ್ಡ್
ಬಳಿಕ ಶೋಭಾರಾಣಿ, ಯುವಕರಲ್ಲಿ ಪ್ರಜಾಪ್ರಭುತ್ವದ ಬಗ್ಗೆ ಅರಿವು ಮೂಡಿಸಿ ರಾಷ್ಟ್ರದ ಅಖಂಡತೆಯನ್ನು ಕಾಪಾಡುವಲ್ಲಿ ಏಕತಾ ಓಟ ಜಾಗೃತಿ ಮೂಡಿಸಲಿದೆ ಎಂದು ಹೇಳಿದರು.
ಈ ಒಂದು ಮ್ಯಾರಥಾನ್ ಹಮ್ಮಿಕೊಳ್ಳಲಾಗಿದೆ ಮತ್ತು ಇದರಲ್ಲಿ ಅವೇರ್ನೆಸ್ ಪ್ರೋಗ್ರಾಮ್ ಸಹ, ಇದರಲ್ಲಿ ಏನು ಸೈಬರ್ ಕ್ರೈಮ್ ಆಗಲಿ ಅಥವಾ ನಾರ್ಕೋಟಿಕ್ಸ್ ಬಗ್ಗೆ, ಅದು ಯಾವುದೇ ರೀತಿ ಒಂದು ಆಮಿಷಗಳಿಗೆ ಅಡಿಕ್ಟ್ ಅಡಿಕ್ಷನ್ ಆಗದೇ ಇರೋ ಥರ ಯುವ ಪೀಳಿಗೆಗೆ ಹೇಳೋ ಥರ ಇದೊಂದು ಅವೇರ್ನೆಸ್ ಪ್ರೋಗ್ರಾಮ್ ಸಹ ಇದರೊಂದಿಗೆ ನಾವು ಮಾಡ್ತೀವಿ.